Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season eleven ಎಂಬತ್ತೈದನೇ ಎಪಿಸೋಡಿನ ಪ್ರೋಮೋಕ್ಕೋಸ್ಕರವಾಗಿ, ಅಂದರೆ ಸೆಕೆಂಡ್ ಪ್ರೋಮೋ ಮತ್ತು ಥರ್ಡ್ ಪ್ರೋಮೋಗೋಸ್ಕರವಾಗಿ ವೆಯ್ಟ್ ಮಾಡ್ತಿದ್ದಂತಹ ನಮ್ಮ ತ್ರಿವಿಕ್ರಮ್ ಫ್ಯಾನ್ಸಿಗೆ ನಿಜವಾಗ್ಲೂ ಡಿಸಪಾಯಿಂಟ್ ಆಗಿದೆ ಅಂತಲೇ ಹೇಳ್ಬೋದು. ನಾನಂತೂ ತುಂಬ ತುಂಬ ವೆಯ್ಟ್ ಮಾಡ್ತಾ ಇದ್ದೆ. ಯಾಕೆ ಅಂತಂದರೆ ತ್ರಿವಿಕ್ರಮ್ ಅವರು ಬಿಗ್ ಬಾಸ್ ಮನೆಯಿಂದ ಒಂದು ಫ್ರ್ಯಾಂಕ್ ಎಲಿಮಿನೇಷನ್ ಆಗಿ ಹೊರಗಡೆ ಹೋಗಿದ್ದಾರೆ. ಅವ್ರು ಒಳಗಡೆ ಬರಬೇಕಾದ್ರೆ ಹೇಗಿರುತ್ತೆ, ಅಲ್ಲಿರುವಂಥವರ ಎಕ್ಸ್ಪ್ರೆಷನ್ ಹೇಗಿರುತ್ತೆ, ಅವ್ರು ಹೇಗೆ ಅದನ್ನು ಫೀಲ್ ಮಾಡ್ತಾರೆ ಅಂತ ನೋಡಬೇಕು ಅಂತ ನಾನು ತುಂಬ ವೆಯ್ಟ್ ಮಾಡ್ತಾ ಇದ್ದೆ ಸ್ನೇಹಿತರೆ. ಬಟ್ ಅನ್ಫಾರ್ಚುನೇಟ್ಲಿ ಯಾಕೋ ಪ್ರೋಮೋನೇ ಹಾಕ್ಲಿಲ್ಲ, ಬರೀ ಒಂದೇ ಒಂದು ಪ್ರೋಮೋ ಹಾಕಿದ್ರು. ನಾನು ಸೆಕೆಂಡ್ ಪ್ರೋಮೋ ಥರ್ಡ್ ಪ್ರೋಮೋ ಬರುತ್ತೆ, ಓಕೆ, ಹೆಂಗೆ ಬರ್ತಾರೆ ತ್ರಿವಿಕ್ರಮ್ ಅವರು ಹೊರಗಡೆಯಿಂದ, ಯಾರ್ಯಾರು ಏನು ಫೀಲ್ ಮಾಡ್ತಾರೆ ಅಂತ ನಾನು ಖಂಡಿತವಾಗೂ ವೆಯ್ಟ್ ಮಾಡ್ತಾ ಇದ್ದೆ. ಬಟ್ ಅನ್ಫಾರ್ಚುನೇಟ್ಲಿ ಹಾಕ್ಲೇ ಇಲ್ಲ, ಪ್ರೋಮೋನೇ ಹಾಕ್ಲಿಲ್ಲ. ನಂಗಂತೂ ಡಿಸಪಾಯಿಂಟ್ ಆಯಿತು. ಪಾಪ ತ್ರಿವಿಕ್ರಮ್ ಫ್ಯಾನ್ಸ್ ಅವರು ಅಲ್ಲಿ ಹಾಕುವಂಥ ಅಷ್ಟು ಸೀರಿಯಲ್ಸ್ ಕೆಳಗಡೆ ಕಮೆಂಟ್ ಮಾಡ್ತಾಯಿದ್ರು. ನನಗೆ ಬೇಜಾರು ಅನ್ಸ್ಬಿಡ್ತು, ಪ್ಲೀಸ್ ತ್ರಿವಿಕ್ರಮ್ ಅವ್ರದ್ದು ಪ್ರೋಮೋ ಹಾಕಿ, ತ್ರಿವಿಕ್ರಮ್ ಅವ್ರದ್ದು ಪ್ರೋಮೋ ಹಾಕಿ ಅಂತ ನನಗೆ ಬೇಜಾರಾಗೋಯ್ತು. ಅದಕ್ಕೆ ತ್ರಿವಿಕ್ರಮ್ ಅವ್ರ ಫ್ಯಾನ್ಸಿಗೋಸ್ಕರವಾಗಿ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಹೀರೋಗೆ ಪ್ರೋಮೋ ಅಗತ್ಯ ಇಲ್ಲ, ಪ್ರೋಮೋ ಇಲ್ಲ ಅಂದ್ರೂ ಹೀರೋ ಹೀರೋನೇ. ಹೀರೋಗೆ ಪ್ರಮೋಷನ್ ಬೇಕಾಗಿಲ್ಲ, ಯಾಕೆಂದರೆ ಒಂದು ಸರಿ ಹೀರೋ ಅಂತ ಆದಮೇಲೆ ಪ್ರಮೋಷನ್ ಇಲ್ದಿದ್ರು ಹೀರೋ ಹೀರೋನೇ. ಹಾಗಾಗಿ ಎಪಿಸೋಡಿಗೋಸ್ಕರ ವೆಯ್ಟ್ ಮಾಡೋಣ. ಎಪಿಸೋಡಲ್ಲಿ ನಮ್ಮ ತ್ರಿವಿಕ್ರಮ್ ಅವರ ರೀ ಎಂಟ್ರಿ ಹೇಗಿರುತ್ತೆ ಅಂತ ನೋಡೋಣ. ನನಗೂ ಡಿಸಪಾಯಿಂಟ್ ಆಯಿತು, ನೀವು ಎಷ್ಟು ವೆಯ್ಟ್ ಮಾಡ್ತಾ ಇದ್ರಿ ಅದೇ ರೀತಿ ನಾನು ಕೂಡ ತ್ರಿವಿಕ್ರಮ್ ಅವ್ರ ಪ್ರೋಮೋಗೆ ವೆಯ್ಟ್ ಮಾಡ್ತಾ ಇದ್ದೆ. ನೋಡೋಣ ಯಾರ್ಯಾರ ಎಕ್ಸ್ಪ್ರೆಷನ್ ಹೇಗಿರುತ್ತೆ, ಯಾರ್ಯಾರ ಅಂದರೆ ಯಾರ್ಯಾರಿಗೆ ಸಂತೋಷ ಆಗ್ಬೋದು, ಯಾರ್ಯಾರಿಗೆ ದುಃಖ ಆಗ್ಬೋದು. ನನಗಿರುವಂತಹ ಒಂದೇ ಒಂದು ಗೆಸ್ಸಲ್ಲಿ ನಿಮಗೆ ಹೇಳ್ಬಿಡ್ತೀನಿ ಯಾರ್ಯಾರಿಗೆ ಹ್ಯಾಪಿ ಆಗ್ಬೋದು ಅಂತ. ತ್ರಿವಿಕ್ರಮ್ ಅವರು ಬಂದಿದ್ದನ್ನ ನೋಡಿ ಖಂಡಿತವಾಗೂ ಭವ್ಯಗೌಡನಿಗೆ ಹ್ಯಾಪಿ ಆಗಿರುತ್ತೆ, ಖುಷಿಯಾಗಿರ್ತಾರೆ ಭವ್ಯಗೌಡ. ಅಂದರೆ ಒಂದು ಮಾರಲ್ ಸಪೋರ್ಟ್ ಆಗಿದ್ರು ತ್ರಿವಿಕ್ರಮ್ ಅವರು ಭವ್ಯಗೌಡನ್ಗೆ. ಅಂದರೆ ಭವ್ಯಗೌಡನ್ಗೆ ಒಂದು ಫ್ರೆಂಡ್ಶಿಪ್ ಅನ್ನೋದಕ್ಕಿಂತನೂ ಮಿಗಿಲಾಗಿ ಒಂದು ಮಾರಲ್ ಸಪೋರ್ಟ್. ಅಂದರೆ ವಯಸ್ಸಿನಲ್ಲಿ ತುಂಬ ಚಿಕ್ಕ ಹುಡುಗಿ ಆಗಿರುವಂಥ ತ್ರಿ ನಮ್ಮ ಭವ್ಯಗೌಡವ್ರಿಗೆ ತ್ರಿವಿಕ್ರಮ್ ಅವರು ಒಂದು ಸಪೋರ್ಟಿಂಗ್ ಆಗಿದ್ರು. ಅಂದರೆ ಒಂದು ನಾನಿದ್ದೀನಿ ನೀನು ಆಡು ಅನ್ನೋ ರೀತಿ ಒಂದು ಮಾರಲ್ ಸಪೋರ್ಟಿಂಗ್ ಆಗಿದ್ರು ತ್ರಿವಿಕ್ರಮ್ ಅವರು ನಮ್ಮ ಭವ್ಯಗೌಡ ಅವರಿಗೆ. ಹಾಗಾಗಿ ತ್ರಿವಿಕ್ರಮ್ ಅವರು ವಾಪಸ್ ಬಂದ ತಕ್ಷಣ ಖಂಡಿತವಾಗೂ ಭವ್ಯಗೌಡ ತುಂಬ ಸಂತೋಷ ಪಟ್ಟಿರ್ತಾರೆ, ತುಂಬ ಖುಷಿಯಾಗಿ ಫೀಲ್ ಮಾಡಿರ್ತಾರೆ. ಅದೇ ರೀತಿ ಮೋಕ್ಷಿತಾ ಕೂಡ ತುಂಬ ಹ್ಯಾಪಿಯಾಗಿ ಫೀಲ್ ಮಾಡಿರ್ತಾರೆ. ಯಾಕೆಂದರೆ ಮೋಕ್ಷಿತಾ ತ್ರಿವಿಕ್ರಮ್ ಅವರು ಮಾತಾಡಲಿಲ್ಲ ಅಂದರೂ ಕೂಡ ಅವರು ದೂರದಿಂದನೇ ಇಬ್ಬರು ಕೂಡ ಆ ಒಂದು ಐ ಕಾಂಟ್ಯಾಕ್ಟ್ ಆಗ್ತಾ ಇರುತ್ತೆ. ನೀವು ಅಬ್ಸರ್ವ್ ಮಾಡಿದ್ರೆ ಮಾಡಿರ್ತೀರ. ಅವರಿಬ್ಬರು ಮಾತಾಡಲಿಲ್ಲ ಅಂದರೂ ಕೂಡ, ಅವರಿಬ್ಬರು ನಾಮಿನೇಟ್ ಮಾಡ್ಕೊಂಡ್ರು ಕೂಡ ಅವರು ಆ ಒಂದು ಐ ಕಾಂಟ್ಯಾಕ್ಟಲ್ಲಿ ಅವ್ರು ನೋಡ್ತಾ ಇರ್ತಾರೆ ಒಬ್ರಿಗೊಬ್ರು. ಆಯಿತಾ, ನಮ್ಮದ್ರಲ್ಲಿ ಒಂದು ಗಾದೆ ಹೇಳ್ತಾರಲ್ಲ, ಎಂಥದ್ದು ಸೈಟ್ ಹೊಡೆಯೋದಂತಾರಲ್ಲ, ಆ ಥರ ನಮ್ಮ ತ್ರಿವಿಕ್ರಮ್ ಅವರು ಮೋಕ್ಷಿತ ಎಲ್ಲಿರ್ತಾರೆ ಅಲ್ಲಿ ಅವ್ರ ಕಣ್ಣು ಹೋಗ್ತಾ ಇರುತ್ತೆ. ಹಾಗಾಗಿ ಮೋಕ್ಷಿತ ತ್ರಿವಿಕ್ರಮ್ ಅವರು ವಾಪಸ್ ಬಂದಿದ್ದನ್ನು ಖಂಡಿತವಾಗೂ ನನ್ನ ಪ್ರಕಾರವಾಗಿ ಹ್ಯಾಪಿಯಾಗಿ ಫೀಲ್ ಮಾಡಿರ್ತಾರೆ, ತುಂಬ ಸಂತೋಷದಿಂದ ಇರ್ತಾರೆ. ಅಂದರೆ ತ್ರಿವಿಕ್ರಮ್ ಬಂದಿದ್ದನ್ನು ತುಂಬ ಹ್ಯಾಪಿಯಾಗಿ ಮೋಕ್ಷಿತ ಆಗಿರ್ಬೋದು ಮತ್ತು ಭವ್ಯಗೌಡ ಆಗಿರ್ಬೋದು, ಇಬ್ಬರು ಕೂಡ ಹ್ಯಾಪಿಯಾಗೇ ಫೀಲ್ ಮಾಡಿರ್ತಾರೆ. ಆಮೇಲೆ ಉಗ್ರಂ ಮಂಜು ಕೂಡ ಹ್ಯಾಪಿಯಾಗೆ ಫೀಲ್ ಮಾಡಿರ್ತಾರೆ ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ. ಅವ್ರ ಒಳಗಡೆ ಮನ್ಸು ಗೊತ್ತಿಲ್ಲ ನನಗೆ. ಗೌತಮಿ ಆಗಿರ್ಬೋದು, ಮೋಕ್ ಮೋಕ್ಷಿತ ಆಗಿರ್ಬೋದು, ಮತ್ತು ಉಗ್ರಂ ಮಂಜು ಆಗಿರ್ಬೋದು, ಅವ್ರು ಮೂರು ಜನ ಫ್ರೆಂಡ್ಸೇ ಆಗಿದ್ದರು ಕೂಡ ಮೋಕ್ಷಿತ ಮೆಂಟಾಲಿಟಿ ಡಿಫ್ರೆನ್ಸು, ಅಂದರೆ ಡಿಫ್ರೆಂಟ್. ಅವರು ಮೋಕ್ಷಿತ ಮೆಂಟಾಲಿಟಿ ತುಂಬಾ ಡಿಫ್ರೆಂಟು. ಅದೇ ಗೌತಮಿ ಮತ್ತು ಉಗ್ರಂ ಮಂಜು ವಿಷಯಕ್ಕೆ ಬಂದರೆ ಅವ್ರ ಮೆಂಟಾಲಿಟಿ ತುಂಬ ಡಿಫ್ರೆಂಟು. ಯಾಕೆ ಅಂತಂದರೆ ಮೋಕ್ಷಿತ ತುಂಬ ಬೋಲ್ಡಾಗಿ ತುಂಬ ಚೆನ್ನಾಗಿ ಯಾವುದೇ ಒಂದು ವಿಷಯನ ತುಂಬ ಚೆನ್ನಾಗಿ ಯೋಚನೆ ಮಾಡುವಂಥ ಕೆಪಾಸಿಟಿ ಇದೆ ಮತ್ತು ಎಲ್ಲದಕ್ಕೂ ಒಳ್ಳೆಯದನ್ನೇ ಬಯಸ್ತಾರೆ, ಎಲ್ಲರಿಗೂ ಒಳ್ಳೆಯದನ್ನೇ ಬಯಸ್ತಾರೆ. ಹಾಗಾಗಿ ಯಾವತ್ತೂ ಕೂಡ ಅವರು ಯಾರೇ ಎಲಿಮಿನೇಟ್ ಆದರೂ ಕೂಡ ಅವ್ರ ಬಗ್ಗೆ ಅವ್ರು ತಪ್ಪಾಗಿ ಮಾತನಾಡಿದ್ದಾಗಲಿ, ತಪ್ಪಾಗಿ ಏನಾದರೂ ಒಂದು ವಿಷಯ ಹೇಳಿದ್ದಾಗಲಿ ಇವತ್ತಿಗೂ ಕೂಡ ಮೋಕ್ಷಿತ ಮಾಡಿಲ್ಲ. ಹಾಗಾಗಿ ಮೋಕ್ಷಿತ ತ್ರಿವಿಕ್ರಮ್ ಬಂದಾಗ ತುಂಬ ಖುಷಿ ಪಟ್ಟಿರ್ತಾರೆ. ಅದೇ ರೀತಿ ಗೌತಮಿ ಮತ್ತು ಉಗ್ರಂ ಮಂಜು ವಿಷಯಕ್ಕೆ ಬಂದರೆ ಅವರು ಖುಷಿ ಪಟ್ಟಂತೆ ತೋರಿಸ್ಕೊಂಡ್ರು ಕೂಡ ಒಳಗಡೆ ಮನಸ್ಸಲ್ಲಿ ಅವ್ರಿಗೆ ಖುಷಿ ಇರಲ್ಲ ಅಂತ ನಾನು ಅಂದ್ಕೊಳ್ತೀನಿ. ನಿಮಗೆ ಹೆಂಗೆ ಅನ್ಸುತ್ತೆ ಹಂಗೆ ಕಮೆಂಟ್ ಮಾಡಿ. ಗೌತಮಿ ಆಗಲಿ ಉಗ್ರಂ ಮಂಜು ಆಗಲಿ ಮೇಲ್ಗಡೆ ತೋರಿಸ್ಬೋದು ಅಷ್ಟೇ, ಬಂದು ಬಂದ್ರಲ್ಲ ಅಂತೇಳಿ ಖುಷಿ ಪಟ್ಟಂಗೆ ತೋರಿಸ್ಬೋದು. ಬಟ್ ಒಳಗಡೆ ಮನಸ್ಸಿನಿಂದ ಅವ್ರು ಖುಷಿ ಪಟ್ಟಿರಲ್ಲ. ಯಾಕೆ ಅಂತಂದರೆ ಅವರಿಗೂ ಕೂಡ ವಿನ್ ಆಗಬೇಕು ಅಂತ ಒಂದು ಐಡಿಯಾ ಇರುತ್ತೆ, ಅವರು ಕೂಡ ಅಂದ್ಕೊಂಡಿರ್ತಾರೆ ನಾವು ವಿನ್ ಆಗಬೇಕು ಅಂತ. ಒಬ್ಬ ಕ್ಯಾಂಡಿಡೇಟ್, ಒಬ್ಬ ಸ್ಟ್ರಾಂಗ್ ಕಂಟೆಸ್ಟೆಂಟು ಬಿಗ್ ಬಾಸ್ ಮನೆಗೆ ಒಂದು ಪಿಲ್ಲರ್ ಆಗಿದ್ದಂತಹ ತ್ರಿವಿಕ್ರಮ್ ಅವ್ರು ಆಚೆ ಹೋದಾಗ ಒಳಗಡೆ ಮನಸ್ಸಲ್ಲಿ ಅವ್ರಿಗೆ ಖುಷಿ ಆಗಿರುತ್ತೆ. ಈಗ ಸಡನ್ಲಿ ಒಳಗಡೆ ಬಂದಾಗ ಖಂಡಿತವಾಗ್ಲೂ ಅವರಿಗೆ ಅಯ್ಯಯ್ಯೋ ಬಂದ್ಬಿಟ್ನಾ, ನಾವು ವಿನ್ ಆಗೋಣ ಅಂದ್ಕೊಂಡಿದ್ದು, ನಮ್ಮ ಚಾನ್ಸ್ ಹೋಯ್ತಲ್ಲ ಅಂತ ಅವರು ಕೂಡ ಒಳಗಡೆನೂ ಸ್ವಲ್ಪ ಫೀಲ್ ಆಗಿರ್ತಾರೆ. ಅದೇ ರೀತಿ ಚೈತ್ರ ಕುಂದಾಪುರ ಆಗಲಿ ಐಶ್ವರ್ಯ ಆಗಲಿ ಅವರಂತೂ ತುಂಬ ಅಪ್ಪ ರಿಲೀಫ್ ಅಂತಿರ್ತಾರೆ. ಅಯ್ಯಯ್ಯೋ ಅದು ಹೆಂಗೋ ತ್ರಿವಿಕ್ರಮ್ ಹೋಗ್ಬಿಟ್ಟ, ಸಾಕಪ್ಪ ಸಾಕು, ನಾವು ಉಳ್ಕೊಂಡ್ವಲ್ಲ ಅಂತ ಯೋಚನೆ ಮಾಡಿರ್ತಾರೆ. ಅದಕ್ಕೆ ಅವರ ಆಸೆಗೆ ಎಳ್ಳು ನೀರು ಬಿಟ್ಟಂಗಾಗಿರುತ್ತೆ, ಅವರಂತೂ ಶಾಕೇ ಆಗಿರ್ತಾರೆ. ಅವರಿಗೆ ಒಂದು ಕ್ಷಣ ಏನನ್ಸಿರುತ್ತೆ ಅಂದರೆ, ಛೇ ಹೋಗ್ಬಿಟ್ಟ ಅಂತ ಅಂದ್ಕೊಂಡ್ವಲ್ಲ, ಮತ್ತೆ ಬಂದ್ನಲ್ಲ ತ್ರಿವಿಕ್ರಮ್ ಅಂತ ಅಂದ್ಕೊಂಡಿರ್ತಾರೆ ಮನಸ್ಸಲ್ಲಿ. ಅಂದರೆ ಅವ್ರಿಗೆ ಮೊದಲೇ ತ್ರಿವಿಕ್ರಮ್ ಕಂಡ್ರೆ ಆಗಲ್ಲ, ಹಾಗಾಗಿ ಹೇಗ ತ್ರಿವಿಕ್ರಮ್ ಅವ್ರು ಹೋಗಿದ್ದಿದ್ರೆ ಸೂಪರ್ ಆಗಿರ್ತಿತ್ತು ಅಂತ ಅಂದ್ಕೊಂಡಿರ್ತಾರೆ. ಅದೇ ರೀತಿ ನಮ್ಮ ಹನುಮಂತು, ಅದೇ ರೀತಿ ಧನರಾಜು. ಹನುಮಂತು ಧನರಾಜ್ ವಿಷಯಕ್ಕೆ ಬಂದರೆ ಅವ್ರದ್ದೇ ಒಂದು ಲೆಕ್ಕಾಚಾರ ಇರುತ್ತೆ. ಅವ್ರು ಹೆಂಗೆ ಥಿಂಕ್ ಮಾಡಿರ್ತಾರೆ ಅಂತ ಅಂದರೆ, ಹನುಮಂತು ಮತ್ತು ಧನರಾಜು ಇಲ್ವಲ್ಲ ಎಲ್ಲೋ ಎಕ ಹೊಡಿತಾ ಇದೆಯಲ್ಲ, ನಿಜವಾಗ್ಲೂ ಇದನ್ನೇ ಮಾತಾಡ್ಕೊಂಡಿರ್ತಾರೆ ಧನರಾಜು ಮತ್ತು ಹನುಮಂತು ಇದನ್ನೇ ಮಾತಾಡ್ಕೊಂಡಿರ್ತಾರೆ, ಇಲ್ವಲ್ಲ ಎಲ್ಲೋ ಎಕ ಹೊಡಿತಾ ಇದೆಯಲ್ಲ, ತ್ರಿವಿಕ್ರಮ್ ಹೋಗೋ ಕ್ಯಾಂಡಿಡೇಟ್ ಅಲ್ವಲ್ಲ, ಎಲ್ಲೋ ಮಿಸ್ ಹೊಡಿತಿದೆಯಲ್ಲ ಅಂತ ಇದೇ ರೀತಿ ಮಾತಾಡ್ಕೊಂಡಿರ್ತಾರೆ. ಅವ್ರಿಗೇನು ತ್ರಿವಿಕ್ರಮ್ ಬಂದಿದ್ದನ್ನು ಅವ್ರೇನು ತಲೆ ಕೆಡಿಸ್ಕೊಳ್ಳಲ್ಲ, ಯಾಕೆಂದ್ರೆ ಅವ್ರು ಮೊದಲೇ ಅವ್ರ ಮನಸ್ಸಲ್ಲಿ ಒಂದು ಬೀಜ ಬಿತ್ಕೊಂಡಿರ್ತಾರೆ, ಹೋಗೋ ಕ್ಯಾಂಡಿಡೇಟ್ ಅಲ್ವಲ್ಲ. ಯಾಕೆಂದರೆ ತ್ರಿವಿಕ್ರಮು ಎಷ್ಟು ಸ್ಟ್ರಾಂಗ್ ಕಂಟೆಸ್ಟೆಂಟು ಅನ್ನೋದು ಗೊತ್ತು ಯಾರಿಗೆ, ಧನರಾಜ್ಗಾಗಲಿ ಹನುಮಂತುಗಾಗಲಿ. ಹಾಗಾಗಿ ಅವ್ರು ಹೋಗಿದ್ದಾರೆ ಅಂದರೆ ನಂಬೋದು ಕೂಡ ಅವ್ರಿಗೆ ಕಷ್ಟ ಆಗಿರುತ್ತೆ. ಹಾಗಾಗಿ ಸ್ವಲ್ಪ ಥಿಂಕ್ ಮಾಡಿರ್ತಾರೆ, ನೋಡೋಣ ಇವತ್ತೊಂದಿನ ಕಳೀಲಿ, ಇದನ್ನ ಹೆಂಗೆ ನಂಬೋದು ಅಂತ ಅವರು ಅಂದ್ಕೊಂಡಿರ್ತಾರೆ. ಹಾಗಾಗಿ ಅವ್ರೇನು ಜಾಸ್ತಿ ಅದನ್ನು ತಲೆ ಕೆಡಿಸ್ಕೊಂಡಿರಲ್ಲ. ಆಮೇಲೆ ಹೊರಗಡೆ ಬಂದರೆ ನಿನ್ನೆ ಏನು ಪ್ರ್ಯಾಂಕ್ ಮಾಡಿದ್ರಲ್ವಾ ತ್ರಿವಿಕ್ರಮ್ ಅವರಿಗೆ, ಅದನ್ನು ನಿಜವಾಗ್ಲೂ ಕೂಡ ಎಲ್ಲರೂ ಸೀರಿಯಸ್ ಆಗಿ ತಗೊಂಡ್ಬಿಟ್ಟಿದ್ರು. ಸೀರಿಯಸ್ ಆಗಿ ಅಂತಂದರೆ ಆ ಪ್ರ್ಯಾಂಕ್ ಮಾಡಿದ್ದನ್ನು ಕೂಡ ಸಹಿಸೋಕ್ಕಾಗಲಿಲ್ಲ ತ್ರಿವಿಕ್ರಮ್ ಅವ್ರ ಫ್ಯಾನ್ಸಿಗೆ. ಅಂದರೆ ತುಂಬ ಒಂಥರ ಬೇಜಾರು ಮಾಡ್ಕೊಂಡ್ರು, ಯಾಕೆ ಫ್ರ್ಯಾಂಕ್ಸ್ ಮಾಡಬೇಕಿತ್ತು, ಯಾಕೆ ಫ್ರ್ಯಾಂಕ್ ಮಾಡಬೇಕಿತ್ತು ಅಂತ ತುಂಬ ಒಂಥರ ಬೇಜಾರು ಮಾತನಾಡಿದರು. ಬಟ್ ಅವರು ಆ ಫ್ರ್ಯಾಂಕ್ ಮಾಡಿ ಆ ಎಲಿಮಿನೇಷನ್ ಅಂದಾಗಲೂ ಕೂಡ ತ್ರಿವಿಕ್ರಮ್ ಅವರು ಎಲ್ಲೂ ಕೂಡ ಒಂದು ಕಡೆನೂ ಕೂಡ ಅವರ ಆ ಫೀಲಿಂಗ್ಸ್ ಹೊರಗಡೆ ಇದು ಮಾಡಲೇ ಇಲ್ಲ. ಇಷ್ಟು ಬೇಗ ನಾನು ಹೋಗ್ತೀನಿ ಅಂದ್ಕೊಂಡಿರ್ಲಿಲ್ಲ, ಈ ಮನೆ ನಾನು ಇಷ್ಟು ಬೇಗ ಕಳಿಸುತ್ತೆ ಹೊರಗಡೆ ಅಂದ್ಕೊಂಡಿರ್ಲಿಲ್ಲ ಅಂತ ಒಂದು ಮಾತಂದ್ರು ಬಿಟ್ಟರೆ ಬೇರೆ ಎಲ್ಲೂ ಕೂಡ ಅವ್ರು ಎಕ್ಸ್ಪ್ರೆಸ್ಸೇ ಮಾಡಲಿಲ್ಲ. ಬಟ್ ವೆಯ್ಟ್ ಮಾಡ್ತಾ ಇದ್ದು ನಾವಂತೂ ಇವತ್ತು ತ್ರಿವಿಕ್ರಮ್ ಅವ್ರ ಪ್ರೋಮೋ ಬರುತ್ತೆ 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 ಅಂತ ವೆಯ್ಟ್ ಮಾಡ್ತಾ ಇದ್ದು, ಬರಲಿಲ್ಲ ಅನ್ಫಾರ್ಚುನೇಟ್ಲಿ ಆಯಿತಾ, ಬರಲಿಲ್ಲ. ತುಂಬ ಬೇಜಾರಾಗಿದೆ. ಬಿಗ್ ಬಾಸ್ ಟೀಮ್ ನಿಮ್ಮ ಮೇಲೆ ಮತ್ತು ಕಲರ್ಸ್ ಕನ್ನಡದವ್ರ ಮೇಲೆ ತುಂಬ ತುಂಬ ಬೇಜಾರಾಗಿದೆ. ನೀವು ಯಾಕೆ ಹಾಕ್ಲಿಲ್ಲ ಪ್ರೋಮೋನ, ನಾವೆಷ್ಟು ವೆಯ್ಟ್ ಮಾಡ್ತಾ ಇದ್ದು ಗೊತ್ತಾ? ತ್ರಿವಿಕ್ರಮ್ ಅವರ ಎಂಟ್ರಿ ನೋಡೋಕ್ಕೆ ನಾವು ತುಂಬ ವೆಯ್ಟ್ ಮಾಡ್ತಾ ಇದ್ದು. ಅನ್ಫಾರ್ಚುನೇಟ್ಲಿ ಇವಾಗ ಎಪಿಸೋಡ್ ತನಕ ವೆಯ್ಟ್ ಮಾಡಬೇಕು. ಓಕೆ, ಎಪಿಸೋಡ್ ತನಕ ವೆಯ್ಟ್ ಮಾಡೋಣ. ಯಾಕೆ ಅಂತಂದರೆ ಯಾವಾಗಲೂ ಅಷ್ಟೇ, ಕೆಲವೊಂದನ್ನು ವೆಯ್ಟ್ ಮಾಡಿದಾಗಲೇ ಅದೊಂದು ಕಿಕ್ಕು ಆಯಿತಾ. ವೆಯ್ಟ್ ಮಾಡೋಣ, ತ್ರಿವಿಕ್ರಮ್ ಅವ್ರ ಪ್ರೋಮೋ ಆಗ್ತಿದ್ರೇನಂತೆ ನಮಗೆ ಎಪಿಸೋಡ್ ಬಂದಾಗ ನಮಗೆ ಏನು ಎತ್ತ ಅಂತ ಎಲ್ಲರಿಗೂ ಗೊತ್ತಾಗುತ್ತೆ. ಅದಲ್ಲದೇನೆ ಯಾರ್ಯಾರು ತ್ರಿವಿಕ್ರಮ್ ಅವ್ರದ್ದು ಫ್ಯಾನ್ಸು ಈ ವಿಡಿಯೋ ನೋಡ್ತಾ ಇದ್ರೆ, ಹೌದಕ್ಕ ನಾವು ಪ್ರೋಮೋಗೆ ವೆಯ್ಟ್ ಮಾಡ್ತಿದ್ವು ಅಂತ ಕಮೆಂಟ್ಸ್ ಹಾಕಿ. ಹೌದು ಅಕ್ಕ, ನಾವು ಕೂಡ ಪ್ರೋಮೋಗೆ ವೆಯ್ಟ್ ಮಾಡಿಸ್ ಮಾಡ್ತಾ ಇದ್ದು, ನೀವು ಹೇಗೆ ಪ್ರೋಮೋಗೆ ವೆಯ್ಟ್ ಮಾಡ್ತಾ ಇದ್ರೆ ಅದೇ ರೀತಿ ನಾವು ಕೂಡ ಪ್ರೋಮೋಗೆ ವೆಯ್ಟ್ ಮಾಡ್ತಾ ಇದ್ದು ಅಂತ ನೀವು ಯಾರಾದರೂ ವೆಯ್ಟ್ ಮಾಡ್ತಿದ್ದವ್ರಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಪ್ರೋಮೋಕ್ಕೆ ಯಾರ್ಯಾರೆಲ್ಲ ವೆಯ್ಟ್ ಮಾಡ್ತಾ ಇದ್ರಿ ಆಯಿತಾ, ಎಲ್ಲರೂ ಕೂಡ ಕಮೆಂಟ್ ಮಾಡಿ. ನಾನಂತೂ ತುಂಬ ವೆಯ್ಟ್ ಮಾಡ್ತಾ ಇದ್ದೆ. ಅದಲ್ಲದೆ ನಿಮಗೆ ಇನ್ನೊಂದು ವಿಷಯ ಹೇಳಬೇಕು. ಏನು ಈ ಕಾಪಿ ಉಗ್ಗೋ ಟಾಸ್ಕ್ ಇದೆಯಲ್ಲ, ಈ ಕಾಪಿ ಉಗ್ಗೋ ಟಾಸ್ಕನ್ನು ಖಂಡಿತವಾಗೂ ಪಾಸಿಟಿವ್ ಆಗಿ ತಗೊಳ್ಳಿ, ನೆಗೆಟಿವ್ ಆಗಿ ತಗೋಬೇಡಿ ಅಂತೀನಿ ಎಲ್ಲರಿಗೂ. ಯಾಕೆಂದರೆ ನಿಮಗೆ ಅದು ಕೆಲವೊಂದು ವಿಷಯನ ಎಚ್ಚೆತ್ಸೋದು ಅಂದರೆ ಏನು ಗೊತ್ತಾ, ಬರೀ ತಪ್ಪನ್ನೇ ಅಂತಲ್ಲ, ಎಲ್ಲಿ ನೀನು ಎಡುತ್ತಿದ್ಯಾ. ಒಬ್ಬ ಬೆಸ್ಟ್ ಫ್ರೆಂಡ್ಸ್ ಅಂದರೆ ಹೆಂಗೆ ಹೇಳಿ ನಮಗೆ, ಬರೀ ಒಳ್ಳೇದಕ್ಕೆ ಶಬಾಷ್ಗಿರಿ ಕೊಡೋದಲ್ಲ. ಎಲ್ಲಾದ್ರೂ ನಾವೊಂದು ರಾಂಗ್ ಸ್ಟೆಪ್ ಇಡ್ತಿದ್ರೆ ಆ ರಾಂಗ್ ಸ್ಟೆಪ್ಪನ್ನ ಇಲ್ಲ ನೀನು ಇಲ್ಲಿ ರಾಂಗ್ ಸ್ಟೆಪ್ ಇಡ್ತಿದ್ಯಾ, ನೀನೊಂದು ಕರೆಕ್ಟ್ ಮಾಡ್ಕ ಅನ್ನೋದು ಕೂಡ ಒಂದು ಎಚ್ಚೆತ್ಕಳಿ ಅನ್ನೋದು ಅದು ಒಳ್ಳೆ ಮಾತೆ. ಹಾಗಾಗಿ ಅದೊಂದು ನಾನು ಹೇಳೋ ಪ್ರಕಾರವಾಗಿ ಎಚ್ಚೆತ್ಕಳಿ ಅಂತೇಳಿ ಯಾರಾದರೂ ಕಾಪಿ ಹೋಗ್ತಿದ್ದಾರೆ ಮುಖಕ್ಕೆ ಅಂತಂದರೆ ಅದನ್ನು ಒಳ್ಳೆ ರೀತಿಯಲ್ಲೇ ಪಾಸಿಟಿವ್ ಆಗಿ ತಗೊಳ್ಳಿ ಅಂತೀನಿ. ನೋಡೋಣ, ಎಪಿಸೋಡಿಗೆ ವೆಯ್ಟ್ ಮಾಡ್ತಾ ಇದ್ದೀನಿ, ನೀವು ಕೂಡ ವೆಯ್ಟ್ ಮಾಡ್ತಾ ಇರಿ. ಯಾರ್ಯಾರು ಪ್ರೋಮೋಗೆ ವೆಯ್ಟ್ ಮಾಡಿ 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 ಸುಸ್ತಾದ್ರಿ ಕಮೆಂಟ್ ಮಾಡಿ. ಬಾಯ್ ಬಾಯ್.